ದೇವಲಾಪುರದಲ್ಲಿ ಪಿಡಿಓ ಮತ್ತು ವಾಟರ್ಮ್ಯಾನ್ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ನ್ಯಾಯಕ್ಕಾಗಿ ಪಂಚಾಯಿತಿ ಸದಸ್ಯೆ ಪುಟ್ಟಲಕ್ಷ್ಮಮ್ಮ ಗೃಹ ಸಚಿವರಿಗೆ ಮನವಿ. Tumkur - Koratagere ದೇವಲಾಪುರ ಗ್ರಾಮದ ಗ್ರಾಮಸ್ಥರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಓ ಮತ್ತು ವಾಟರ್ಮ್ಯಾನ್ ರಾಮಾಂಜನೇಯರವರಿಂದ ಅನ್ಯಾಯವಾಗುತ್ತಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯೆ ಪುಟ್ಟಲಕ್ಷ್ಮಮ್ಮ ಆರೋಪಿಸಿದ್ದಾರೆ. ಈ ಸಂಬಂಧ ತಕ್ಷಣ ನ್ಯಾಯ ಒದಗಿಸುವಂತೆ ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವರೂ ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪುಟ್ಟಲಕ್ಷ್ಮಮ್ಮ ಮನವಿ ಮಾಡಿದ್ದಾರೆ. ಗ್ರಾಮದಲ್ಲಿ ನಿರ್ಮಾಣ ಹಂತದಲ್ಲಿರುವ ಮಿನಿ ವಾಟರ್ ಟ್ಯಾಂಕ್ ಪಕ್ಕದಲ್ಲಿ ಸ್ಥಳೀಯರಾದ ರಂಗಣ್ಣ ಮತ್ತು ಅವರ ಪತ್ನಿ ವರಲಕ್ಷ್ಮಮ್ಮ ತಿಪ್ಪೆ ಹಾಕುತ್ತಿದ್ದ ಸಂದರ್ಭ ಇಲ್ಲಿ ಕಸ ಹಾಕಬಾರದು ಎಂದು ಎಚ್ಚರಿಸಿದ ಹಿನ್ನೆಲೆಯಲ್ಲಿ ಗಲಾಟೆ ನಡೆದಿದೆ ಎಂದು ಪುಟ್ಟಲಕ್ಷ್ಮಮ್ಮ ತಿಳಿಸಿದ್ದಾರೆ. ಈ ವೇಳೆ ಅವರ ಪತಿ ಮೇಲೆ ಹಲ್ಲೆ ನಡೆಸಲಾಗಿದೆ ಎಂದು ಕೋರಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದಲ್ಲದೆ ಗ್ರಾಮದ ರೈತರು ನ್ಯಾಯಕ್ಕಾಗಿ ತಮ್ಮ ಜೊತೆ ನಿಂತಿರುವುದಕ್ಕೆ ಪ್ರತಿಕ್ರಿಯೆ ಸ್ವರೂಪ ರಂಗಣ್ಣ ದಂಪತಿ ಅವರು ನಮ್ಮ ಮನೆ ಸುತ್ತಮುತ್ತಲಿರುವವರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡುತ್ತಿದ್ದಾರೆ. ನಿಷೇಧಿತ ಪಿಟ್ಬುಲ್ ನಾಯಿಯನ್ನು ಜನರ ಮೇಲೆ ಬಿಟ್ಟು ಬೆದರಿಸುತ್ತಿದ್ದಾರೆ ಎಂದು ಆರೋಪವನ್ನು ಪಂಚಾಯಿತಿ ಸದಸ್ಯೆ ಪುಟ್ಟಲಕ್ಷ್ಮಮ್ಮ ಹಾಗೂ ಗ್ರಾಮಸ್ಥರು ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ಅಧಿಕಾರಿ ಪಿಡಿಓ ಹಾಗೂ ವಾಟರ್ಮ್ಯಾನ್ ರಾಮಾಂಜನೇಯ ಗ್ರಾಮದಲ್ಲಿ ರಾಜಕೀಯ ಮಾಡುತ್ತಾ ರೈತರ ಜಮೀನಿನ ಕುರಿತು ನೋಟಿಸ್ ನೀಡುತ್ತಾ ಅವರಿಗೆ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಲಾಗಿದೆ. ರೈತರ ಜೀವನದ ಮೇಲೆ ದುಷ್ಪ್ರಭಾವ ಬೀರುತ್ತಿರುವ ಈ ವರ್ತನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಪಿಡಿಓ ಮತ್ತು ವಾಟರ್ಮ್ಯಾನ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಅಗತ್ಯವಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ಗೃಹ ಸಚಿವರು ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗ್ರಾಮಸ್ಥರಿಗೆ ನ್ಯಾಯ ದೊರಕುವಂತೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಜನರು ಒತ್ತಾಯಿಸಿದ್ದಾರೆ.
Tumkur ತಾಲೂಕು ಕೋರ ಹೋಬಳಿ ದೇವಲಾಪುರ ಪಂಚಾಯತಿ ಸದಸ್ಯರು ಸರ್ ನಾನು. ನನ್ನ ಹೆಸರು ಪುಟ್ಟಲಕ್ಷ್ಮಮ್ಮ ಅಂತ, ನಮ್ಮೂರು ಗಂಗನಾಲ. ಒಂದು ಸರ್, ನಾನು ಭಾನುವಾರ ಬೆಳಗ್ಗೆ 6:30ರಲ್ಲಿ ವರಲಕ್ಷ್ಮಮ್ಮ ರಂಗನಾಥ್ ಅಂತ ಹೇಳಿ ಅವರಿಬ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸರ್. ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಬಂದು ತಿಪ್ಪೆ ಹಾಕಿದ್ರು ಸರ್. ತಿಪ್ಪೆ ಹಾಕಿದ್ರೆ ನಾನು ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ ಸರ್, ಒಂದ್ ತಿಂಗಳಿಂದ ಹಾಕಿದ್ರು ಸರ್ ತಿಪ್ಪೆನ. ಆ ತಿಪ್ಪೆ ತೆರವು ಮಾಡ್ರಿ, ಓವರ್ ಸಿಸ್ಟಮ್ ಐತಲ್ಲ, ಹಂಗಾಗಿ ಸಾರ್ವಜನಿಕರಿಗೆ ರೈತರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆರೋಗ್ಯ ದೃಷ್ಟಿಯಿಂದ ನಾನು ಹೇಳ್ದೆ ಸರ್. ಅದಕ್ಕೆ ಅವರು ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ಇಲ್ಲ ಸೀರಿಯಸ್ ಆಗಿ ಹೇಳ್ದೆ ಸರ್, ಬೇಡಮ್ಮ ಇಲ್ಲೆಲ್ಲ ಹಾಕ್ಬಾರ್ದು ಅಂತ ಹೇಳ್ದೆ. ಭಾನುವಾರ ಸಂಜೆ ಭಾನುವಾರ ಬೆಳಗ್ಗೆ 6:30ರಲ್ಲಿ ಅವ್ರ ಯಜಮಾನ್ರು ಕಸ ಹೊತ್ಕೊಂಡ್ ಬಂದ್ರು ಸರ್. ಹೊತ್ಕೊಂಡ್ ಬಂದಾಗ ನಾನು ಇದೇ ಪ್ಲೇಸಲ್ಲೇ ನಿಂತಿದ್ದೆ ಸರ್. ನಿಂತಿದ್ದಾಗ ಬಂದು ಅವ್ರನ್ನ ಕೇಳ್ದೆ, ಅಲ್ಲಪ್ಪ ನಾನು ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ನಲ್ಲ ನಾನು ತಿಪ್ಪೆ ಹಾಕ್ಬೇಡ ಅಂತ ಹೇಳಿ, ಹಾಕ್ತಿದ್ಯಲ್ಲ ಸರಿನಾ ಅಂದಿದ್ದಕ್ಕೆ, ನೀನ್ ಯಾವಳೆ ಕೇಳೋದಕ್ಕೆ, ಬೋಳಿ ಮುಂಡೆ ಸೂಳೆ ಮುಂಡೆ ಅಂತೋಳು ಇಂತೋಳು ಅಂತ ಬೈದ ಸರ್. ಬೈದಿದ್ದಕ್ಕೆ ನಾನ್ ಕೇಳ್ದೆ, ಈ ತರ ಎಲ್ಲ ಮಾತಾಡ್ಬೋದ ನೀನು, ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನನ್ಗೆ ಅಧಿಕಾರ ಐತೆ ಕೇಳೋದಕ್ಕೆ, ಅದಕ್ಕೆ ಕೇಳ್ತಾ ಇದೀನಿ ಅಂದ್ರೆ ನಿನ್ನ ಅಧಿಕಾರ ಏನಿದ್ರು ಪಂಚಾಯತಿಲಿ ಇಟ್ಕೋ, ನನ್ನ ಹತ್ರ ತೋರ್ಸ್ಬೇಡ ನೀನು ಅಂತ ಹೇಳಿದ್ರು ಸರ್. ಅದಕ್ಕೆ ನನ್ನನ್ನ ಕೆಟ್ಟ ಕೆಟ್ಟಾಗೆಲ್ಲನ ದುರಾಂಕಾರವಾಗಿ ಮಾತಾಡಿದಕ್ಕೆ, ಅವ್ಯಾಚ ಶಬ್ದಗಳಿಂದ ಬೈದಿದ್ದಕ್ಕೆ ನಮ್ಮ ಮನೆಯವ್ರು ಬಂದು ಕೇಳಿದ್ರು ಸರ್. ನಮ್ಮನೆಯವರು ಮಾಜಿ ಮೆಂಬರ್, ಸೇಮ್ ಡಿಟೋ ದೇವಲಾಪುರ ಪಂಚಾಯತಿಗೆ ಮಾಜಿ ಮೆಂಬರ್ ಆಗಿದ್ರು ಸರ್ ಅವರು. ಅವರು ಬಂದು ಈ ತರ ಮಾಡೋದ್ ಸರಿನಾ, ರೈತರಿಗೆ ಅನಾನುಕೂಲ ಆಗುತ್ತೆ, ಮತ್ತೆ ಆರೋಗ್ಯ ದೃಷ್ಟಿಯಿಂದ ತಿಪ್ಪೆ ತೆರವುಗೊಳಿಸಿ ಬೇರೆ ಕಡೆ ಎಲ್ಲಾದ್ರೂ ಹಾಕೊಳ್ರಿ ಅಂದ್ವಿ ಸರ್. ಬೇರೆ ಕಡೆ ಹಾಕೊಳ್ರಿ ಅಂದಿದ್ದಕ್ಕೆ ಇಲ್ಲ ನೀನೇನ್ ನಿಯಮನ ಕೇಳೋದಕ್ಕೆ ಅಂತ ನನ್ ಮಗನೇ ಇಂತ ನನ್ ಮಗನೇ ಅಂತ ಬಾಯಿಗೆ ಬಂದಂಗ್ ಬೈದ್ರು ಸರ್. ಬೈದಿದ್ದಕ್ಕೆ ನಮ್ಮನೆಯವರು ನಾವ್ ಒಂದ್ ಹೆಣ್ಮಗಳ ಮೇಲೆ ಈ ತರ ದೌರ್ಜನ್ಯವಾಗಿ ಮಾತಾಡ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಹಿಂಗೆಲ್ಲ ಮಾತಾಡ್ಬಾರ್ದು ಕಣೋ ಅಂದಿದ್ದಕ್ಕೆ ಏಕಾಏಕಿ ಬಂದು ಕೊಳ್ಪಟ್ಟಿ ಹಿಡ್ಕೊಂಡ ಸರ್ ನಮ್ಮನೆಯವ್ರನ್ನ. ಕೊಳ್ಪಟ್ಟಿ ಹಿಡ್ಕೊಂಡಿದ್ದಕ್ಕೆ ಈ ತರ ಎಲ್ಲ ಮಾಡ್ಬಾರ್ದು ಕಣೋ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ಸರ್.
ಎಲ್ಲ ಆಗಿದೆ ಇದೆಲ್ಲ?
ಸರ್ ಇಲ್ಲೇ ಓವರ್ ಸಿಸ್ಟಮ್ ಹತ್ರನೇ ಸರ್ ತಿಪ್ಪೆ ಇತ್ತು, ಆ ತಿಪ್ಪೆ ಪ್ಲೇಸ್ ಅಲ್ಲಿ ಆಗಿರೋದು ಸರ್.
ತಿಪ್ಪೆ ಹಾಕಿರೋದಿಲ್ಲ, ಯಾವ ಜಾಗ ಅದು?
ಸರ್ ಓವರ್ ಸಿಸ್ಟಮ್ ಪಕ್ಕನೆ.
ಸರ್ಕಾರಿ ಜಾಗನ ಅಥವಾ ಸ್ವಂತ?
ಗ್ರಾಮ ಠಾಣಾ ಜಾಗ ಸರ್.
ಸರ್ಕಾರಿ ಜಾಗ.
ಹಾ ಸರ್.
ಅದು ಸರ್ಕಾರಿ ಜಾಗ ತಾನೇ ಅದು?
ಹಾ ಸರ್, ಸರ್ಕಾರಿ ಜಾಗ. ಪಂಚಾಯತಿಗೆ ನಾನು ಫೋನ್ ಮುಖಾಂತರ ಹೇಳಿದ್ದೆ ಸರ್ PDOಗೆ. PDO ಏನ್ ಮಾಡಿದ್ರು, ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಸರ್ ನಮ್ಗೆ. ಮತ್ತೆ ಹಿಂಗೆ ನೋಟಿಸ್ ಕಳ್ಸಿದೀವಿ ಅಂತ ಏನು ಹೇಳಿಲ್ಲ ಸರ್. ನಾನೇ ಕೇಳಿದೆ ಸರ್, ಸರ್ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ನಲ್ಲ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದ್ದಾರೆ ಅಂತ, ಏನ್ ಮಾಡಿದ್ರಿ ಸರ್ ನೀವು ಅಂತ ಕೇಳಿದೆ. ಅದಕ್ಕೆ ಮೇಡಮ್ ನಾನು ಅವ್ರಿಗೆ ನೋಟಿಸ್ ಕಳ್ಸಿದ್ದೆ, ನೋಟಿಸ್ ಕಳ್ಸಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಅದಕ್ಕೆ
ಅವರೇ ಒಬ್ಬರೇನ ಹಾಕತ್ತಿತ್ತು ಇಲ್ಲ ಎಲ್ಲರೂ ಹಾಕ್ತಾರೆ?
ಸರ್ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಹಾಕಿರೋದು ಅವ್ರೊಬ್ರೇ ಸರ್, ಬೇರೆ ಇನ್ಯಾರು ಹಾಕಿಲ್ಲ ಸರ್. ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ, ಅಂದ್ರೆ ರೈತರಿಗೆ ಅನುಕೂಲ ಆಗೋ ರೀತಿ ಸರ್. ಅವ್ರೊಬ್ರೇ ಅಲ್ಲ ಸರ್ ನೀರ್ ಕುಡಿಯೋದು, ನಾವು ಕುಡಿತೀವಲ್ವಾ ಸರ್. ಅದಕ್ಕೆ ನೀರ್ ಗಲೀಜಾಗ್ಬಾರ್ದು, ಶುಚಿಯಾಗಿರ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕೇಳಿದೀನಿ ಸರ್.
ಇದು ಏನಾಗಿದೆ?
ಸರ್ ಈಗ ನನ್ಗೆ ಏನಿಲ್ಲ ಸರ್, ಇಲ್ಲಿ ರೈತರಿಗೆಲ್ಲನ ತಿಪ್ಪೆ ತೆರವುಗೊಳಿಸಿ ಅಂತ ಕೇಳ್ತಾ ಇದ್ದಾರೆ. ರೈತರಿಗೆ ಕೆಲವ್ರಿಗೆ ಇರೋದಕ್ಕೆ ಜಾಗ ಇಲ್ಲ.
ಅಲ್ಲ, ಈಗ ಇನ್ಸಿಡೆಂಟ್ ಏನಾಗಿದೆ ಅದನ್ನ?
ಇನ್ಸಿಡೆಂಟ್ ಸರ್, ನನ್ನ ಮೇಲೆ ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಾನು ಕೇಳಬಾರ್ದ ಸರ್? ತಿಪ್ಪೆ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದೀರಾ, ಇದನ್ನ ತೆರವುಗೊಳಿಸಿ, ಇದು ಈ ತರ ಹಾಕಿದ್ರೆ ಇದು ಇದಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಅವ್ರು ತೆಗಿಬೇಕಲ್ವಾ ಸರ್? ಏಕಾಏಕಿ ಬಂದ್ಬಿಟ್ಟು ನನ್ನ ಸೂಳೆ ಮುಂಡೆ ಅಂತೋಳು ಇಂತೋಳು ಅಂತ ಹೇಳಿಬಿಟ್ಟು ಅವ್ರ ಯಜಮಾನ್ರು ಬೈದ್ರೆ ಇದು ಸರಿನಾ ಸರ್? ನಾನು ಒಬ್ಬ ದಲಿತ ಮಹಿಳೆನ ಸರ್, ನನ್ಗೆ ಈ ತರ ಎಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ, ಯಾರು ಸರ್ ಕೇಳೋದು?
ಕೊಡೋದು, ದೂರ್ ಕೊಡೋದು?
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೆ ಸರ್. ಅದು ಅವರು ಸಬ್ ಇನ್ಸ್ಪೆಕ್ಟರ್ ಬಂದು ಸ್ಥಳ ತನಿಖೆ ಮಾಡಿ ತಿಪ್ಪೆ ತೆರವುಗೊಳಿಸಿ ಅಂತ ಹೇಳಿದ್ರು ಸರ್. ಅವ್ರಿಗೂ ಹೇಳ್ ಕಳ್ಸಿದ್ದಾರೆ ಸರ್, ಇಲ್ಲ ಅವರೆಲ್ಲ ಎತ್ಬೇಕು ಅಂತ ಹೇಳಿದ್ರು ಸರ್. ನಾನ್ ಕೇಳಿರೋದು ಇಷ್ಟೇ ಸರ್, ಓವರ್ ಸಿಸ್ಟಮ್ ಪಕ್ಕ ಯಾವ ತಿಪ್ಪೆ ಇದೆಯೋ ಅದನ್ನ ತೆರವು ಮಾಡಿ ಬೇರೆ ಎಲ್ಲಾದ್ರೂ ಹಾಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ ಅಂತ ಹೇಳಿದೀನಿ ಸರ್. ಹಂಗಂತ ಹೇಳ್ಬಿಟ್ಟು ಇವ್ರು ಪಬ್ಲಿಕ್ಸ್ ಎಲ್ಲಾರ್ಗು ನೋಟಿಸ್ ಕೊಟ್ಟಿದಾರಲ್ಲ ಸರ್ ತಿಪ್ಪೆ ಹಾಕೊಂಡಿರೋರ್ಗೆ, ಸರಿನಾ ಸರ್ ಇದು?
PDO ಏನಂತ ಹೇಳ್ತಾರೆ ಕೇಳಿದ್ವಿ
ಸರ್? ಏಕಾಏಕಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಯಾರೋ 3 ಜನ ಕಂಪ್ಲೇಂಟ್ ಕೊಟ್ಟಿದ್ರಂತೆ ನನ್ನ ಮೇಲೆ.
PDO complaint ಕೊಟ್ಟಿದ್ದಾರೆ.
PDO ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಸರ್, ಈ ತರ ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ಮನೆ ಕಟ್ತಾ ಇದಾರೆ ಅಂತ ಹೇಳಿ. ಸರ್ ನಾನು ಯಾವುದೇ ಕಾರಣಕ್ಕೂ ಕಟ್ಟಡ ಕಟ್ಟಿಲ್ಲ, ನೀವೇ ನೋಡಿ ಸರ್ ಬೇಕಾದ್ರೆ. ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ಪರವಾನಗಿ ಇಲ್ದಲೇ ಇದು ಮನೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಯಾರ ಪಬ್ಲಿಕ್ಸ್ ಹೋಗಿ ಅರ್ಜಿ ಕೊಟ್ಟಿದ್ರಂತೆ. ಅದಕ್ಕೆ ನನಗೆ ಫೋನ್ ಮುಖಾಂತರನೂ ಹೇಳಿಲ್ಲ, ಇಲ್ಲ ನೋಟಿಸು ಕಳಿಸಿಲ್ಲ. ಏಕಾಏಕಿ ಹೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್ ನನ್ನ ಮೇಲೆ. ಅದೇ ವರಲಕ್ಷ್ಮಮ್ಮ ಅನ್ನೋರು ಯಾವ್ದೋ ಒಂದು ಪಿಟ್ ಬುಲ್ ಅಂತ ಹೇಳಿ ಒಂದು ನಾಯಿ ಸಾಕಿದ್ದಾರೆ ಸರ್. ಅವರು ಯಾರೇ ಏನೇ ದಾರಿಯಲ್ಲಿ ಓಡಾಡೋ ಮಕ್ಳುಗಳಾಗ್ಲಿ, ದೊಡ್ಡವರಾಗ್ಲಿ, ವಯಸ್ಸಾದವರಾಗ್ಲಿ ಓಡಾಡ್ಬೇಕಾದ್ರೆ ಚೂ ಬಿಡ್ತಾರೆ ಸರ್ ಅವರು. ಅದನ್ನು ಕೇಳಿದ್ರೆ ನೀನ್ ಕೇಳೋ ಅಧಿಕಾರ ಏನೈತೆ ಅಂತಾರೆ ಸರ್. ಅದು ಪರವಾನಗಿ ತಗೊಂಡಿಲ್ಲ ಸರ್, ಪರವಾನಗಿ ತಗೊಂಡಿಲ್ಲ. ಹಂಗಾಗಿ ನಾವು ಕೇಳೋದನ್ನು ಅವ್ರಿಗೆ ಅಬ್ಜೆಕ್ಷನ್ ಅಂತೆ ಸರ್, ನಾನ್ ಕೇಳ್ಬಾರ್ದಂತೆ, ನನ್ಗೆ ಅಧಿಕಾರ ಇಲ್ವಾ ಸರ್ ಹೋಗ್ಲಿ?
ಸೊ ಈ ನಾಯಿ ಸಾಕಿರೋ ವಿಚಾರವಾಗಿ.
ಪಿಡಿಓ ಗಮನಕ್ಕೆ ಏನು ತಂದಿಲ್ಲ ನೀವು?
ಸರ್, ತಂದಿದ್ದೀನಿ ಸರ್, ಅವ್ರೇನು ಆಕ್ಷನ್ ತಗೊಂಡಿಲ್ಲ ಸರ್ ಅವರು. ಆಮೇಲೆ ರೋಡಲ್ಲಿ ಇಟ್ಟಿಗೆ ಜೋಡಿಸಿದ್ದಾರೆ ಸರ್, ಪಬ್ಲಿಕ್ ಓಡಾಡೋ ರೋಡಲ್ಲಿ ಇಟ್ಟಿಗೆ ಜೋಡಿಸಿದ್ದಾರೆ. ನಾನು ಹಂಗೂ ಹೇಳ್ದೆ ಎತ್ಕೊಳ್ರಿ ಅಂದಿದ್ದಕ್ಕೆ ನಾನು ಟೋಟಲಿ ನಾನು ಕೇಳ ಅಧಿಕಾರನೇ ಇಲ್ವಂತೆ ಸರ್. ನಮ್ಗೆ ಅಧಿಕಾರ ಇಲ್ವಾ ಸರ್? ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಕೇಳ ಅಧಿಕಾರ ಇಲ್ವಾ ಸರ್ ನಮ್ಗೆ?
ಅಲ್ಲ, ಏನ್ ನೀವು ಅವರು ಏನು ಬೇರೆ ಏನಾದ್ರು ಉದ್ದೇಶನ ನಿಮ್ಮ ಮೇಲೆ? ಇದೇ ವಿಚಾರ ಸುಮ್ಮನೆ ಇದೇ ವಿಚಾರನ ಬೇರೆ ಏನಾದ್ರು ಉದ್ದೇಶ ಏನಾದ್ರು ಇದೆಯಾ?
ಸರ್, ಪದೇ ಪದೇ ಇವಳೆ ಗೆಲ್ತಾಳಲ್ಲ, ಇಲ್ಲ ಸರ್, ಪದೇ ಪದೇ ಇವಳೆ ಗೆಲ್ತಾಳಲ್ಲ ಅನ್ನೋ ಒಂದು ಉದ್ದೇಶ ಅಷ್ಟೇ ಸರ್.
ಇದ್ರ ಹಿಂದೆ ಏನಾದ್ರು ಗಲಾಟೆ ಗಿಲಾಟೆ ಎಲ್ಲ ಮಾಡ್ಕೊಂಡಿದ್ದೀರಾ?
ನಾನು ಸರ್ ಒಬ್ರಿಗೆ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಯಾರಿಗೂನು ಸರ್.
ಎಷ್ಟನೇ ಬಾರಿಗೆ ನೀವು?
ಇದು ಎರಡನೇ ಬಾರಿ, ನಮ್ಮ ಮನೆಯವ್ರ ಒಂದ್ ಬಾರಿ, ಮೂರನೇ ಬಾರಿ ಸರ್. ನಾನು ಯಾರಿಗೂ ಇಲ್ಲೇ ಅಲ್ಲ ಸರ್, ಎರಡೂರಿಂದ ನಾನು ಮೆಂಬರ್ ಆಗಿರೋದು ಕೊಲ್ಲಾಪುರ ಗಂಗನಾಲ್ದಿಂದ. ನಾನು ಯಾರಿಗೂ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ನಾನು ಯಾರ ಹತ್ರನೂ ಏನು ಇದ್ ಮಾಡಿಲ್ಲ. ನಾನು ಜನಸೇವೆ ಮಾಡ್ತೀನಿ, ನಾನು ಯಾವತ್ತೂ ರೈತರ ಪರವಾಗೇ ಇರ್ತೀನಿ. ಯಾವತ್ತೂ ನನಗೆ ಪಬ್ಲಿಕ್ಸ್ ಬೇಕು, ಪಬ್ಲಿಕ್ಸ್ ಕಡೆಯಿಂದ ನಾನು ಹೆಲ್ಪ್ ತಗೋಬೇಕು, ನನ್ನ ಕಡೆಯಿಂದ ಪಬ್ಲಿಕ್ಸ್ ಹೆಲ್ಪ್ ತಗೋಬೇಕು. ಬಟ್ ನನಗೆ ಅಧಿಕಾರದಲ್ಲಿ ಕುತ್ಕೊಂಡ್ ಮಾಡಿರೋ ಪಬ್ಲಿಕ್ಸ್, ಅವರಿಗೆ ನಾನು ಚಿರಋಣಿ ಸರ್.
ತಮ್ಮ ಕೊನೆಯ ನಿಲುವು ಏನು ಹೇಳ್ತೀರಾ? ತಮ್ಮ ಕೊನೆಯ ನಿಲುವು.
ಕೊನೆ ನಿಲುವು ಅಂದ್ರೆ ಸರ್, ರೈತರಿಗೆ ನನಗೆ ಈ ತರ ನೋಟಿಸ್ ಕಳಿಸಿದ್ದಾರೆ ಗ್ರಾಮ ಠಾಣದಲ್ಲಿ. ಕೆಲವ್ರಿಗೆ ಮನೆ ಇಲ್ಲ ನೋಡ್ರಿ. ಇವ್ರ ಮಗಳು ಬರಮ ಈ ಕಡೆ, ಇವ್ರ ಮಗಳು ಬಂದು ಅವ್ರ ಯಜಮಾನ್ರು ಇಲ್ಲ, ಎಲ್ಲ ಹೋಗಿದ್ದಾರೆ. ಅವ್ರು ಸುಮಾರು ವರ್ಷದಿಂದ ಇವ್ರ ಮನೇಲೇ ಇದ್ದಾರೆ. ಇವ್ರ ಮಗಳಿಗೆ ಮನೆ ಇಲ್ಲ, ಇಬ್ರು ಹೆಣ್ಮಕ್ಳೇ ಇರೋದು. ಹಂಗಾಗಿ ಇವ್ರಿಗೆ ಗ್ರಾಮ ಠಾಣದಲ್ಲಿ ತಿಪ್ಪೆ ಹಾಕಿದೀರಾ, ಹೊರಗಡೆ ತಕ್ಕಳ್ರಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಬೇರೆ ಜಾಗ ಇಲ್ಲ, ಅವ್ರ ಮಗಳನ್ನ ಎಲ್ಲಿ ಕಳಿಸ್ಬೇಕು ಅಂತ ಗೊತ್ತಿಲ್ಲ. ಇವ್ರಿಗೊಂದ್ ಖಾತೆ ಮಾಡ್ಕೊಡ್ಬೇಕು ಅಂತ ಕೇಳ್ತಿದೀನಿ. ಮತ್ತೆ ಇವ್ರ ಮಾವನ ಹೆಸರಲ್ಲಿ ಇವ್ರ ಮಾವನ ಹೆಸರಲ್ಲಿ ಇತ್ತು ಸರ್ ಖಾತೆ ಹಿಂದೆ, ಅವ್ರ ಮಾವನ ಹೆಸರಿಂದ ಇವ್ರ ಹೆಸರಿಗೆ ಖಾತೆ ವರ್ಗಾವಣೆ ಮಾಡಿಸ್ಕೊಟ್ಟಿದ್ದೀನಿ. ಹಂಗಾಗಿ ಅವರು ಅಕ್ರಮವಾಗಿ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಸರ್. ಯಾವ್ದು ದಾಖಲೆ ಕೊಡ್ದಲೇನೆ ಅಕ್ರಮವಾಗಿ ಖಾತೆ ಹೆಂಗ್ ಸರ್ ಮಾಡ್ತಾರೆ? ಒಬ್ಬ ಅಧಿಕಾರಿಗೆ ಅರ್ಜಿ ಕೊಡ್ಬೇಕು ಅಂದ್ರೆ ದಾಖಲೆ ಇಲ್ದರೆ ಸ್ವೀಕರಿಸ್ತಾರ ಸರ್? ದಾಖಲೆ ಕೊಟ್ಟೆ ಅಲ್ವಾ ಸರ್ ಖಾತೆ ಮಾಡಿಸ್ಬೇಕಾದ್ರೆ? ದಾಖಲೆ ಕೊಟ್ಟಿದ್ದಾರೆ, ಆದ್ರೂ ಕೂಡ ಇವರು ದಾಖಲೆ ಕೊಟ್ಟಿಲ್ಲ, ದಾಖಲೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಒಬ್ಬ ಅಧಿಕಾರಿಗಳು ಡಿಮ್ಯಾಂಡ್ ಅಲ್ಲಿ ಎಂಟ್ರಿ ಮಾಡ್ಬೇಕಾದ್ರೆ ಯಾವುದೇ ದಾಖಲೆ ಇಲ್ದಲೆ ಎಂಟ್ರಿ ಮಾಡ್ತಾರ ಸರ್? ಮಾಡಲ್ಲ ತಾನೆ. ಅಕ್ರಮವಾಗಿ ನಮ್ಮೂರಲ್ಲೇ ಖಾತೆ ಮಾಡಿರೋ ಕೆಲವು ಇದಾವೆ ಸರ್. ಅವನ್ನ ಎತ್ತಿ ಹಿಡಿಯಕ್ ಹೋದ್ರೆ ಇವರು ನಾವ್ ಮಾಡಿಲ್ಲ, ಹಿಂದೆ ಯಾರೋ ಮಾಡಿದ್ದಾರೆ ಅಂತ ಹೇಳ್ತಾರೆ ಸರ್. PDO ಹಿಂದೆ ಯಾರೋ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಿಂದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ನಮ್ಮೂರಲ್ಲಿ ದೊಡ್ಡಯ್ಯ ಅಂತ ಒಬ್ರು ಇದ್ದಾರೆ ಪಬ್ಲಿಕ್, ಅವರು ಅಕ್ರಮವಾಗಿ ಗುಡಿಸ್ಲಾಕೊಂಡಿದ್ದಾರೆ. ಅವ್ರನ್ನು ಕೇಳಕ್ ಹೋದ್ರು ಅವರು ಇದು ಅಕ್ರಮವಾಗಿ ಗ್ರಾಮ ಠಾಣನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್. ಅದನ್ನ ಕೇಳಕ್ ಹೋಗಿದ್ದಕ್ಕೆ ಅವರು ಕೂಡ ಮೂಲ ಕಾರಣ ಇವರು ಇದಕ್ಕೆ. ಆಮೇಲೆ ನಮ್ಮೂರಲ್ಲಿ ವಾಟರ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾನೆ ರಾಮಾಂಜನೇಯ ಅಂತ ಹೇಳಿ, ಅವನು ಕೂಡ ಇದಕ್ಕೆ ಮೂಲ ಕಾರಣ ಸರ್. ಪ್ರತಿದಿನ ನೈಟ್ ಕರೆದು ಅವ್ರ ಮನೇಲಿ ಕೂರಿಸ್ಕೊಂಡು ಹಿಂಗಿಂಗೆ ಮಾಡ್ಬೇಕು ಅಂತ ಹೇಳಿರೋದು ಅವನೇ ಸರ್. ಅವನು ಅವ್ರ ತಾಯಿ ಹನುಮಕ್ಕ ಅಂತ ಹೇಳಿ ಪ್ರತಿದಿನನು ಕರೆದು ರಾತ್ರಿ ಹೊತ್ತು ಸೊಸೆ ಅನ್ಸೂಯ ಅಂತ ಅವ್ರ ಹೆಂಡತಿ ಹೆಸರು, ಅವನ ಹೆಸರು ರಾಮಾಂಜನೇಯ ಅಂತ, ಅವ್ರ ಅಮ್ಮನ ಹೆಸರು ಹನುಮಕ್ಕ ಅಂತ, ಇವ್ರು ಮೂರ್ ಜನನು ಸೇರಿ ರಾತ್ರಿ ಹೊತ್ತೆಲ್ಲ ಹೇಳ್ಕೊಡೋದು, ಬೆಳಗ್ಗೆ ಟೈಮ್ ಈ ತರ ಗಲಾಟೆ ಮಾಡೋದು, ನಾಯಿ ಚೂ ಬಿಡೋದು ಎಲ್ಲ ಮಾಡ್ತಾರೆ ಸರ್. ಹಂಗಾಗಿ ದಯವಿಟ್ಟು ನಮ್ಮ ದಲಿತ ಕುಟುಂಬದವರು, ನಾನು ದಲಿತ ಕುಟುಂಬನೇ, ಹಂಗಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ರೈತರ ಪರವಾಗಿ ಕೇಳ್ಕೊಂತ ಇದ್ದೀನಿ ಸರ್. ನಮ್ಮ ಕ್ಷೇತ್ರದ MLA ಸರ್ಗೆ, ಪರಮೇಶ್ವರ್ ಸರ್ಗೆ ನಾನು ಕೇಳ್ಕೊಂತ ಇರೋದಿಷ್ಟೇ, ನಮ್ಮ ರೈತರಿಗೆ, ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತ ಇದ್ದೀನಿ ಸರ್.
ಈ ವಿಚಾರವಾಗಿ ನೀವು ಗೃಹ ಸಚಿವರನ್ನ ಭೇಟಿ
ಇನ್ನೂ ಇಲ್ಲ ಸರ್, ಮಾಡಿಲ್ಲ.
ಮಾಡ್ತೀರಾ?
ಮಾಡ್ತೀನಿ ಸರ್, ಗೃಹ ಸಚಿವರನ್ನ ಭೇಟಿ ಮಾಡ್ತೀನಿ ಸರ್.
ವಿಚಾರ ಏನಾಯ್ತು? ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು?
ಸರ್, ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಬಂದು ತಿಪ್ಪೆ ತೆರವು ಮಾಡಿ ಅಂತ ಸಾಹೇಬ್ರು ಹೇಳೋಗಿದ್ದಾರೆ ಸರ್. ಅವ್ರದ್ದೇನು ತಪ್ಪಿಲ್ಲ ಸರ್. ತಿಪ್ಪೆ ತೆರವು ಮಾಡಿ ಅಂತ ಹೇಳೋಗಿದ್ದಾರೆ.
ಅಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಏನಾಗಿದೆ?
ಸರ್, ನನ್ನ ಮೇಲೆ ಅದೇ ನಾನು ನಮ್ಮ ಯಜಮಾನ್ರು ಹಿಡ್ಕೊಂಡು ಹೊಡೆದ್ರು, ಇದು ಬೀಜಕ್ಕೆ ಏಟಾಗೈತೆ, ಮರ್ಮಾಂಗಕ್ಕೆ ಏಟಾಗೈತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್. ಸರ್, 6ನೇ ತಾರೀಕು ಇನ್ಸಿಡೆಂಟ್ ನಡೆದಿರೋದು.
ಹೊಡೆದಿದ್ದೀರಾ?
ಇಲ್ಲ ಸರ್, ಹೊಡೆದಿಲ್ಲ. ಅವ್ರ ಗಂಡ ಹೆಂಡತಿ ಗಲಾಟೆ ಮಾಡ್ಕೊಂಡು ಹೊಡೆದಾಡಿ ನಮ್ಮ ಯಜಮಾನ್ರು ಹೊಡೆದಿರೋದು ಅಂತ ಹೇಳಿರೋದು ಸರ್ ಅವರು.
ನಿಮ್ಗೂ ಅವ್ರಿಗೇನು ಗಲಾಟೆನಾಗಿಲ್ವಾ?
ಗಲಾಟೆ ಆಗಿದೆ ಸರ್, ಬಟ್ ಏನ್ ಕೈ ಕೈ ಮಿಲಾಯಿಸಿಲ್ಲ ಸರ್. ಹಂಗಾಗಿ ಅವ್ರ ಗಂಡ ಹೆಂಡತಿ ಜಗಳಾಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಅವ್ರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ಬಿಟ್ಟು ನನಗೆ ಬೀಜಕ್ಕೆ ಏಟಾಗೈತೆ ಅಂತ ಹೇಳಿದ್ರು ಸರ್. ಇವಾಗ ಒಂದ್ ವೇಳೆ ನಮ್ಮನೆಯವ್ರು ಹೊಡೆದಿದ್ದು ಬೀಜಕ್ಕೆ ಏಟಾಗಿದ್ರೆ ಅವರು 6ನೇ ತಾರೀಕು ಹೋಗ್ಬಿಟ್ಟು 10ನೇ ತಾರೀಕು ಮನೇಲಿ ವಾಪಸ್ ಬರ್ತಾರೆ ಸರ್. ಅಷ್ಟು ಬೇಗ ಟ್ರೀಟ್ಮೆಂಟ್ ಇದಾಗಿದೆಯಾ ಸರ್? ಹೋಗ್ಲಿ.
ಈಗ ಎಲ್ಲಿದ್ದಾರೆ ಅವರು?
ಸರ್, ಮನೇಲೇ ಇದ್ದಾರೆ, ಡ್ರೈವಿಂಗ್ ಹೋಗಿದ್ದಾರೆ ಸರ್ ಅವರು.
ಡ್ರೈವಿಂಗ್ ಕೆಲಸ ಅವರು?
ಹಾ ಸರ್, ಡ್ರೈವಿಂಗ್ ಕೆಲಸ. ನಾ ಅಲ್ಲಿಗೆ 10ನೇ ತಾರೀಕು ಬಂದು ಸ್ಕೂಟರ್ ರಿಪೇರಿ ಮಾಡ್ತಾ ಇದ್ರು, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತೆ ಅವತ್ತಿನ ಮಾರನೇ ದಿವಸ 11ನೇ ತಾರೀಕು ತಿಪ್ಪೆಗೆ, ಇದೇ ತಿಪ್ಪೆ ಓವರ್ ಸಿಸ್ಟಮ್ ಪಕ್ಕನೆ ತಿಪ್ಪೆ ಗೊಬ್ಬರ ಹಾಕಿದ್ರು, ಅದನ್ನು ಕೂಡ ನಾನು ನೋಡಿದೆ ಕಣ್ಣಾರೆ. ಮೊಬೈಲ್ ತಗೊಂಡು ಈಚೆ ಬರೋಷ್ಟೊತ್ತಿಗೆ ಅವ್ರು ಪಾಸ್ ಆಗ್ಬಿಟ್ರು. ಮತ್ ಹಾ ಸರ್, ಕೊಟ್ಟಿದ್ದೀನಿ, ಠಾಣೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ ಇವಾಗ?
ಹೆಸರು ಅನಿತಾ ಅಂತ ಹೇಳಿ. ನಾನು ಇದೇ ಊರಿನ ಪಬ್ಲಿಕ್. ಏನಂದ್ರೆ ನಮ್ಗೆ ಇರೋದಿಕ್ ಮನೆ ಇಲ್ಲ ಸರ್. ಇವಾಗಲೇ ಸುಮಾರು ಒಂದ್ 8 ವರ್ಷ ಆಯ್ತು ನಮ್ಮ ಮದ್ವೆ ಆಗಿ. ಅದ್ ಅವಾಗಿಂದನೂ ನಮ್ಮ ಮನೇಲಿ ಸುಮ್ನೆ ಅತ್ತೆ ಮಾವ ಹಿಂಗೆ ಜಗಳ ಆಡ್ಕೊಂಡು ಇದೇ ತರನೇ ಇದೀವಿ. ನಮ್ಮ ಮನೆ ಮುಂದೆಗಡೆನೂ ಜಾಗ ಇಲ್ಲ, ಪಕ್ಕದಲ್ಲೂ ಜಾಗ ಇಲ್ಲ, ಅಕ್ಕಪಕ್ಕದಲ್ಲಿ ಎಲ್ಲೂ ಜಾಗ ಇಲ್ಲ ಸರ್ ನಮ್ದು ಅಂತನ. ಅದಕ್ಕೋಸ್ಕರ ಇದು 30-40 ವರ್ಷದಿಂದ ಇಲ್ಲಿ ನಮ್ಮ ಮಾವ ಅವರು ಹಿತ್ಲಾಕೊಂಡೇ ಇದ್ರು. ಅವಾಗಿಂದನೂ ಇವಾಗ ಸುಮಾರು ಒಂದು 20 ವರ್ಷದ ಹಿಂದೆನೆ ಯಾವಾಗ್ಲೂನು ಅದು ಖಾತೆ ಆಗಿದೆ. ಬಟ್ ಅವರಿಗೆ ಗಮನಕ್ಕೆ ಬಂದಿಲ್ಲ. ತಿರ್ಗಾ ಕೇಳೋ ಹೊತ್ತಿಗೆ ಹೋಗಿ ಅಲ್ಲಿ ಇದ್ರತ್ರ ಹಿತ್ಲತ್ರ ಹೋಗಿ ಗುಡ್ಲಾಕೊಂಡಿರ್ ಹೋಗ್ರಿ ಅಂತ ಹೇಳ್ಬಿಟ್ಟು ಅವರೇ ಬೈದ್ರು. ಬೈದಿದ್ದಕ್ಕೆ ಅವಾಗಿಂದ ನಾವು ಗುಡ್ಲಾಕೊಂಡೇ ಇದ್ವಿ ಸರ್. ಇಲ್ಲಿ ಮೊನ್ನೆ ಗಾಳಿ ಮಳೆ ಎದ್ದಿದ್ದಕ್ಕೆ ಗುಡ್ಲು ಕಿತ್ತೋಯ್ತು. ಅದಕ್ಕೋಸ್ಕರ ಕ್ಲೀನ್ ಮಾಡಿಸ್ಬಿಟ್ಟು ಮನೆ ಹಾಕೊಂಡ್ ಕೊಡಿ ಅಂತ ಸುಮಾರು ಸಲ ನಾನು ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀನಿ ಸರ್. ಅವಾಗಿಂದ ಯಾರು ಗಮನಕ್ಕೆ ತಗೊಂಡಿಲ್ಲ ಅದನ್ನ. ನಮ್ ಅರ್ಜಿ ಏನ್ ಮಾಡ್ತಿದ್ದಾರೆ ಅಂತಾನೂ ಸಹ ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡಿಸಿ ಮತ್ತೆ ಇನ್ನೊಂದ್ಸಲ ಪಾಯ ಹಾಕ್ಸಿ ಇದನ್ನ ಸುಮ್ನೆ ಶೆಡ್ ಆಗ್ಲಿ ಕಟ್ಕೊಳ್ಳೋಣ ಅಂತ ಬಂದ್ರೆ ನಾವಿಲ್ಲಿ ನಮ್ ಜಾಗಕ್ಕೆ ಬಂದ್ ಕೆಲಸ ಮಾಡೋದಕ್ಕೆ ಬಂದಾಗೆಲ್ಲಾನು ಅವರು ಬೇಕಂತಾನೇನೆ ನಾಯಿ ಚೂ ಬಿಟ್ಕೊಂಡ್ ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಸರ್.
ಯಾರು?
ಅವ್ರು ವರಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಸರ್, ಅವರು ನಮ್ಮೂರ್ನವ್ರೇನೆ. ಅವರು ಬೇಕಂತಾನೆ ನಮ್ಮ ಮೇಲೆ ಸುಮ್ನೆನೆ ಯಾವಾಗ್ಲೂ ಹಲ್ಲೆ ಮಾಡ್ಕೊಂಡ್ ಬರ್ತಾರೆ. ನಮ್ಮ ಮನೆಯವ್ರಿಗೆಲ್ಲ ಹಿಡ್ಕೊಂಡು ಹೊಡ್ತಿದ್ದಾರೆ. ಇದಕ್ಕೆ ನಮಗೆ ಕಂಪ್ಲೇಂಟ್ ಅಂತ ಹೇಳ್ಬಿಟ್ಟು ನಾವು ಕೋರ ಸ್ಟೇಷನ್ಗೆ ಹೋದ್ವಿ ಸರ್.
ಕಂಪ್ಲೇಂಟ್.
ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಕೆ ಅದಿನ್ನೂ ರಾಜಿನೂ ಆಗಿಲ್ಲ, ಏನೂ ಇಲ್ಲ. ಒಂದ್ ನಾಯಿನ್ ಮಾತ್ರ ಅವ್ರು ಬ್ಯಾನ್ ಮಾಡ್ತಾನೂ ಇಲ್ಲ. ಅವ್ರ ಮನೇಲಿ ಇಟ್ಕೊಂಡೇ ಇದ್ದಾರೆ ಸರ್. ಇವತ್ತಿಗೂ ಆ ನಾಯಿ ಇಲ್ಲೇ ಇದೆ. ನನ್ ಮಕ್ಳುನು ಬಂದ್ರೆ ಎದ್ರು ಚೂ ಬಿಡ್ತಾರೆ, ನಾವು ಬಂದ್ರುನು ಚೂ ಬಿಡ್ತಾರೆ. ಇದಕ್ಕೆ ಏನ್ ನಡೀತೈತೆ ಅಂತ ಹೇಳ್ಬಿಟ್ಟು ನಮ್ಮೂರಿನ ಸದಸ್ಯರಾದಂತ ಇವ್ರು ಪುಟ್ಟಲಕ್ಷ್ಮಮ್ಮ ಅವರು ನಮ್ ನೆರವಿಗೆ ನಿಂತಿದ್ದಾರೆ ಸರ್. ಅದನ್ನ ಕೇಳಿದ್ದಕ್ಕೆ ಇದು ಅವ್ರ ವೈಯಕ್ತಿಕ ದ್ವೇಷನೆಲ್ಲ ಇಟ್ಕೊಂಡು ಸುಮ್ನೆ ಈ ತರ ಎಲ್ಲ ನೋಟಿಸ್ಗಳನ್ನೆಲ್ಲ ಕೊಟ್ಕೊಂಡು ಬೇಕ್ ಬೇಕಂತಾನೆ ಅವ್ರ ಮೇಲೂ ಹಲ್ಲೆ ಮಾಡ್ತಾರೆ, ನಮ್ಮ ಮೇಲೂ ಹಲ್ಲೆ ಮಾಡ್ತಿದ್ದಾರೆ ಸರ್.
ಇದರಿಂದ ಸುಮ್ನೆ ನಮ್ಗೆ ತೊಂದರೆ ಆಗ್ತಿದೆ ಸರ್. ನಮಗೆ ನ್ಯಾಯ ಬೇಕು ಸರ್.
ಓಕೆ.
ಚೇರ್ ಮೇಲೆ ಕುತ್ಕೊಂಡು ನೋಡ್ಕೊಂಡು ಬರ್ಬೋದು.
ಫೋಟೋಸ್ ತಗೋತೀವಿ ಸಾಕು.
ನೋಡಿ ಸರ್, ಕಿಟಕಿಲ್ಲೇ ಐತೆ ಮೊಬೈಲ್. ರಾಮಾಂಜನೇಯ ಹನುಮಕ್ಕ ಅಂತ ಹೇಳಿ ಇವ್ರು ತುಂಬಾ ಸಪೋರ್ಟ್.
ಇಷ್ಟ ವರ್ಷ ಕುತ್ಕೊಂಡು ರೂಢಿ ಮಾಡ್ಕೊಂಡು ಅವರನ್ನ.